ಕ್ಯಾನ್ಸರ್ ರಾಶಿಫಲ. ಕರ್ಕ ರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ಸಂಚಾರ, 8ನೇ ಮನೆಯಲ್ಲಿ ಶನಿ ಸಂಕ್ರಮಣ, 9ನೇ ಮನೆಯಲ್ಲಿ ರಾಹು ಸಂಚಾರ ಮತ್ತು 3ನೇ ಮನೆಯಲ್ಲಿ ಕೇತು ಸಂಕ್ರಮಣ. ಕರ್ಕಾಟಕ ರಾಶಿಯವರು ಶನಿ ದಯ್ಯ ಅಡಿಯಲ್ಲಿ ಹೋಗುತ್ತಿದ್ದಾರೆ ಮತ್ತು ಈಗ ಶನಿಯು ಹಿಮ್ಮುಖವಾಗಿದೆ. ಆದ್ದರಿಂದ ಕರ್ಕಾಟಕ ರಾಶಿಯವರಿಗೆ ಇದು ನಿರ್ಣಾಯಕ ಸಮಯ. ರಾಹು ಸಂಕ್ರಮಣವು ಕರ್ಕಾಟಕ ರಾಶಿಯವರನ್ನು ಆಧ್ಯಾತ್ಮಿಕತೆಯಿಂದ ಬೇರ್ಪಡಿಸುತ್ತದೆ, ಆದರೆ ಗುರು ಮತ್ತು ಶನಿಯು 5ನೇ ಮನೆಯಲ್ಲಿನ ಪರಸ್ಪರ ಅಂಶವು ಮಕ್ಕಳಿಗೆ ಬೆಳವಣಿಗೆ, ಪ್ರಶಸ್ತಿಗಳು ಮತ್ತು ಉನ್ನತ ಸ್ಥಾನಗಳನ್ನು ಖಾತ್ರಿಗೊಳಿಸುತ್ತದೆ. ಮಕ್ಕಳಿಗಾಗಿ ಯೋಜಿಸುತ್ತಿರುವ ದಂಪತಿಗಳು ಅದಕ್ಕಾಗಿ ಯೋಜಿಸಲು ಇದು ಉತ್ತಮ ಸಮಯ. ಮಕ್ಕಳ ಸಮಸ್ಯೆಯನ್ನು ಎದುರಿಸುತ್ತಿರುವವರು ಗುರುವಿನ ಆಶೀರ್ವಾದವು ಉತ್ತಮ ಫಲಿತಾಂಶವನ್ನು ತರುತ್ತದೆ. ಕಿರಿಯ ಒಡಹುಟ್ಟಿದವರೊಂದಿಗಿನ ಬೇರ್ಪಡುವಿಕೆ ದೀರ್ಘಕಾಲದವರೆಗೆ ಇರುತ್ತದೆ, ಚಿಂತಿಸಬೇಕಾಗಿಲ್ಲ. ರಾಹುಕೇತು ಸಂಕ್ರಮಣದೊಂದಿಗೆ ಅದು ಸಹ ಪರಿಹರಿಸಲ್ಪಡುತ್ತದೆ. ನೀವು ಖ್ಯಾತಿ ಮತ್ತು ಗೌರವವನ್ನು ಪಡೆಯುತ್ತೀರಿ. ನೀವು ಉನ್ನತ ಸ್ಥಾನವನ್ನು ಬಯಸುತ್ತಿದ್ದರೆ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತೀರಿ. ಸಾಮಾಜಿಕ ಜೀವನದಲ್ಲಿ ನಿಮ್ಮ ಚಟುವಟಿಕೆ ಹೆಚ್ಚಾಗುತ್ತದೆ. ಕೆಲವು ಪ್ರಮುಖ ಕೆಲಸಗಳಿಗಾಗಿ ನೀವು ದೂರದ ಪ್ರಾಂತ್ಯಗಳಿಗೆ ಪ್ರಯಾಣಿಸಬಹುದು. ಬುದ್ಧಿಜೀವಿಗಳಲ್ಲಿ ನಿಮ್ಮ ಗುರುತು ಹೆಚ್ಚುತ್ತದೆ. ಲವ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಕುಟುಂಬದ ಆದಾಯ ಹೆಚ್ಚಾಗುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ನೀವು ತುಂಬಾ ಅದೃಷ್ಟಶಾಲಿಯಾಗುತ್ತೀರಿ. ಈ ತಿಂಗಳು ನೀವು ಕೆಲಸದ ಸ್ಥಳದಲ್ಲಿ ಅದ್ಭುತ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಹಳೆಯ ಸ್ನೇಹಿತರೊಂದಿಗಿನ ನಿಮ್ಮ ಸಂಬಂಧವು ಮತ್ತೆ ಬಲಗೊಳ್ಳುತ್ತದೆ. ವೃತ್ತಿ ಜೀವನದಲ್ಲಿ ಇದು ಉತ್ಕರ್ಷದ ಸಮಯ. ತಿಂಗಳ ಉತ್ತರಾರ್ಧವು ನಿಮಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಹನುಮಂತನನ್ನು ಪೂಜಿಸಿ ಮತ್ತು ಓಂ ನಮೋ ಶಿವಾಯ ಎಂದು ಪಠಣ ಮಾಡಿ.